ನಮಸ್ಕಾರ.
ನಮಸ್ಕಾರ ಸರ್.
ರೈತರ ಹೆಸರು?
ಜಯಕುಮಾರ್.
ಜಯಕುಮಾರ್. ಊರು?
ಯಾಳೆಹಳ್ಳಿ.
ತಾಲೂಕಿದು?
ನಂಜನಗೂಡು ತಾಲೂಕು.
ಜಿಲ್ಲೆ?
ಮೈಸೂರು ಜಿಲ್ಲೆ.
ಮೈಸೂರು ಜಿಲ್ಲೆ. ಈಗೇನ್ ನೀವು ಬಾಳೆ ತೋಟದಲ್ಲಿ ನಿಂತೀರಿ, ಎಷ್ಟು ಗಿಡ ಇದೆ ಇದು?
1,500 ಗಿಡ ಇದೆ.
1,500 ಗಿಡ ಇದೆ. ಈಗೇನ್ ಕೈಲಿ ಇಟ್ಕೊಂಡಿದ್ದೀರಾ Green Planet ಟೆಕ್ನಾಲಜಿದು?
ಹೌದು.
ಎಷ್ಟು ಬೀಜೋಪಚಾರ, ಎಷ್ಟು ಭೂಮಿ ಉಪಚಾರ ಎಷ್ಟು ಸತಿ ಮಾಡಿದ್ದೀರಾ, ಸ್ಪ್ರೇ ಎಷ್ಟು ಸತಿ ಮಾಡಿದ್ದೀರಾ ಈಗ?
ಭೂಮಿ ಉಪಚಾರ 2 ಸರಿ, ಸ್ಪ್ರೇ ಒಂದು 3 ಇಂದ 4 ಬಾರಿ ಮಾಡಿದ್ದೀನಿ.
ಮಾಡಿದ್ದೀರಾ. ಸೊ ಹೇಗಿದೆ ಬಾಳೆ ಈಗ?
ಅದ್ಭುತವಾಗಿದೆ, ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಈಗ ನಿಮ್ ಬ್ಯಾಚಲ್ಲಿ ಹಾಕಿರೋದಕ್ಕೂ ನೀವು ಹಾಕಿರೋ ಬಾಳೆಗೂ ಅದೇ ತರ ನಿಮ್ ಬ್ಯಾಚಲ್ಲಿ ಹಾಕಿರೋದಕ್ಕೂ ಏನ್ ವ್ಯತ್ಯಾಸ ಇದೆ?
Lot of difference.
ಈಗ ಬಾಳೆ ಬೆಳೆ ರೈತರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಪ್ರಾಡಕ್ಟ್ ಇಂದ ತುಂಬಾ ಚೆನ್ನಾಗಿದೆ, ಹೆಲ್ತಿ ಆಗಿದೆ ಗಿಡ, ಎಲ್ಲಕ್ಕಿಂತ ಹೆಚ್ಚಾಗಿ ನೋಡ್ತಾ ಇದ್ರಲ್ಲ, ಕ್ವಾಲಿಟಿ ಇದೆ.
ಒಳ್ಳೆ ಈಲ್ಡು ತೆಗಿಬೋದು, ಕ್ವಾಲಿಟಿ ಇದೆ, ಮಣ್ಣಿನ ಆರೋಗ್ಯಕ್ಕೆ ನಿಮ್ಮ ಆರೋಗ್ಯಕ್ಕೆ ಏನೂ ಆಗಲ್ಲ.
ಬಟ್ ನಾನು ಇದೇ ಮೊದಲೆಲ್ಲ ಮಾಡ್ತಾ ಇರೋದು, ಪಚ್ಚಬಾಳೆ ಹಾಕಿ ಪೂರ್ಣ ಪ್ರಮಾಣದಲ್ಲಿ ಮಾಡಿದ್ದೆ. ಇವಾಗ ಮಾಡ್ತಾ ಇದ್ದೀನಿ ನಾನು.
ನಿಮ್ಗೆ ಈ ಪ್ರಾಡಕ್ಟ್ 100% ನಂಬಿಕೆ ಇದೆ.
200%
200% ನಂಬಿಕೆ ಇದೆ. ಈ ರೈತರು ಬಾಳೆ ಬೆಳೆಯವರಿಗೆ ರೈತರು ಧೈರ್ಯವಾಗಿ ಹೇಳ್ತೀರಾ?
100% ಸರ್. ನಾವು 100% ಮಾಡಿ ಅಂತ.
ಬಳಕೆ ಮಾಡಿ ಅಂತ ಹೇಳ್ತೀರಾ? ಓಕೆ, ಧನ್ಯವಾದಗಳು ಜಯಕುಮಾರ್.